ಎಲ್ಲರಿಗೂ ನಮಸ್ಕಾರ. ಐಪಿಎಲ್ನಲ್ಲಿ ಒಂದು ಹೊಸ ದಾಖಲೆ ಆಗುವ ಸಾಧ್ಯತೆ ಇದೆ. ಹೌದು, ಐಪಿಎಲ್ನಲ್ಲಿ ಒಬ್ಬ ಆಟಗಾರ, ಅವನಿಗೆ ಕೇವಲ 13 ವರ್ಷ. ಹೌದು, ಈ ಹುಡುಗ ಯಾರಪ್ಪ ಅಂತಂದ್ರೆ ವೈಭವ್ ಸೂರ್ಯವಂಶಿ. ಹೌದು, ಇವನು ಮೂಲತಃ ಬಿಹಾರ್ ಪರ ಆಡುವ ಕ್ರಿಕೆಟರ್. ಹೌದು, ಇವನು ಕೇವಲ 13 ವರ್ಷದವನಾಗಿದ್ದಾನೆ. ಲೆಫ್ಟ್ ಹ್ಯಾಂಡೆಡ್ ಬ್ಯಾಟರ್ ಮತ್ತು ಲೆಫ್ಟ್ ಆರ್ಮ್ ಸ್ಪಿನ್ನರ್. ಹೌದು, ಈ ಹುಡುಗ ಈಗ ಐಪಿಎಲ್ನಲ್ಲಿ ರಿಜಿಸ್ಟರ್ ಆಗಿದ್ದಾನೆ. ಹೌದು, ಕೆಲವೊಂದು ಫ್ರ್ಯಾಂಚೈಸಿಗಳು ಇವನನ್ನು ಸೆಲೆಕ್ಟ್ ಮಾಡಿ ಸ್ಕ್ರೂಟಿನಿ ಮಾಡಿದ್ದಾರೆ ಆಕ್ಷನ್ ಲಿಸ್ಟಲ್ಲಿ. ಹೌದು, ಈ ಪ್ಲೇಯರ್ ಏನಾದರೂ ಐಪಿಎಲ್ನಲ್ಲಿ ಯಾರಾದರೂ ಫ್ರ್ಯಾಂಚೈಸಿಗೆ ಹೋದರೆ ಐಪಿಎಲ್ನಲ್ಲಿ ಮೊಟ್ಟ ಮೊದಲ ಬಾರಿಗೆ ಅತಿ ಕಿರಿಯ ಆಟಗಾರ ಆಗುತ್ತಾನೆ. ಹೌದು, ಪ್ರಣಯ್ ಸೂರ್ಯವಂಶಿ ಯಾವ ಟೀಮ್ಗೆ ಹೋಗ್ತಾರೆ ಅಂತ ನಿಮಗನ್ಸುತ್ತೆ? ಕಮೆಂಟ್ ಮಾಡಿ. ಏನಾದರೂ RCB ತಗೊಳತ್ತಾ ಹೇಗೆ ಅಂತ RCB fans ಕೂಡ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೀಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡ್ತಾಯಿರಿ. ಸಿಗ್ತಾ ಇರೋಣ ಹೀಗೆ ಮುಂದಿನ ವಿಡಿಯೋದಲ್ಲಿ. Bye bye, take care.